ಜಿಲ್ಲೆಯ ಏನು ಚಾಮುಲ್ ಡೈರಿ ಇದೆ, ಆ ಡೈರಿನಲ್ಲಿ ಐಸ್ ಕ್ರೀಮ್ ತಯಾರಿಕಾ ಘಟಕವನ್ನು ಸ್ಥಾಪನೆ ಮಾಡಬೇಕಂತೇಳಿ ಹೊರಟಿರ್ತಕ್ಕಂಥದ್ದು. ಅದನ್ನು ವಿರೋಧಿಸಿ ತಮ್ಮ ರೈತ ಮುಖಂಡರುಗಳು ಹೋರಾಟವನ್ನು ಮಾಡ್ತ ಮಾಡಿದರು. ಚಾಮರಾಜ ಜಿಲ್ಲಾಡಳಿತ ಮುಂಭಾಗ ಹೋರಾಟವನ್ನು ಮಾಡ್ತಕ್ಕಂಥ ಸಂದರ್ಭದಲ್ಲಿ ವಿನಾಕಾರಣ ಏನು ಹೊನ್ನೂರು ಪ್ರಕಾಶ್ ಅವರು ನಮ್ಮ ರಾಜ್ಯ ರೈತ ಮುಖಂಡರು ಮಾತಾ ಮಾತಾಡ್ತಕ್ಕಂಥ ಸಂದರ್ಭದಲ್ಲಿ ಕೆಲವು ಏನೋ ಒಂದು ತಪ್ಪುಗಳನ್ನು ಮಾಡಿರ್ಬೋದು, ಅದಕ್ಕೆ ಕ್ಷಮೆ ಕೂಡ ಇದೆ. ಇವರು ವಿನಾಕಾರಣ ಏಕಾಏಕಿ ಅವ್ರ ಮೇಲೆ ಪೊಲೀಸರು ಸರ್ಪಗಾವಲನ್ನ ಹಾಕಿ ಅವ್ರ ಮೇಲೆ ಗದಾಪ್ರಹಾರ ಮಾಡಿ ಅವ್ರ ಮೇಲೆ ಒಂದು ಎಫ್ ಐ ಆರ್ನ ದಾಖಲೆ ಮಾಡ್ತಕ್ಕಂಥದ್ದು, ಇಂತಹ ಒಂದು ಕೀಳು ಮಟ್ಟದ ಆಡಳಿತವನ್ನು ನಾವು ಇವತ್ತು ಖಂಡಿಸಿ ಇವತ್ತು ಕರ್ನಾಟಕ ರಾಜ್ಯ ಕಬ್ಬು ಬೆಳೆಗಾರರ ರೈತ ಸಂಘ ನಂಜನಗೂಡು ತಾಲೂಕಿನಲ್ಲಿ ಒಂದು ಸಾಂಕೇತಿಕವಾಗಿ ನಮ್ಮ ಪದಾಧಿಕಾರಿಗಳನ್ನು ಸೇರಿಸಿ ಒಂದು ಸಾಂಕೇತಿಕವಾಗಿ ಒಂದು ಪ್ರತಿಭಟನೆಯನ್ನು ಮಾಡಿ ರಾಜ್ಯ ಸರ್ಕಾರಕ್ಕೆ ಒಂದು ಎಚ್ಚರಿಕೆಯನ್ನು ಕೊಡುವ ಮೂಲಕ ತಾಲೂಕು ದಂಡಾಧಿಕಾರಿಗಳ ಮೂಲಕ ಒಂದು ಮನವಿಯನ್ನು ಸಲ್ಲಿಸಿ ಇನ್ನು ಮುಂದೆ ಈ ರೀತಿ ನಡಿಬಾರ್ದು ಮತ್ತು ರೈತ ಹೋರಾಟ ಮೇಲೆ ಹತ್ತಿಕ್ಕಬಾರ್ದು. ಇದು ಹಿಂದಿನಿಂದಲೂ ಕೂಡ ನಡೀತಾ ಬಂದಿದೆ. ಪ್ರೊಫೆಸರ್ ನಂಜುಂಡಸ್ವಾಮಿ ಅವ್ರ ಕಾಲದಿಂದಲೂ ಕೂಡ ಇದೇ ರೀತಿಯ ಒಂದು ದಬ್ಬಾಳಿಕೆ, ರೈತರನ್ನ ಎದುರಾಕಂತ ಸರ್ಕಾರನೂ ಕೂಡ ನಾವು ಹಿಂದೆ ನೋಡಿದ್ದೀವಿ. ಗುಂಡೂರಾವ್ ಸರ್ಕಾರ ಇರ್ಬೋದು, ಹೆಗ್ಡೆಯವ್ರ ಸರ್ಕಾರ ಇರ್ಬೋದು, ರೈತರನ್ನ ಎದುರಾಕಂತ ಸರ್ಕಾರಗಳು ಪತನ ಆಗಿರ್ತಕ್ಕಂಥದ್ದನ್ನ ನಾವೆಲ್ಲರೂ ಕೂಡ ರಾಜ್ಯದಲ್ಲಿ ನೋಡ್ತಕ್ಕಂಥದ್ದು. ಆದ್ದರಿಂದ ಏನು ತುಮಕೂರು ಜಿಲ್ಲೆಯಲ್ಲಿ ಹೇಮಾವತಿ ಒಂದು ಲಿಂಕನ್ನು, ನೀರಿನ ಒಂದು ಯೋಜನೆಯನ್ನು ತಗೊಂಡು ಹೋಗೋಕ್ಕೆ ಕಳೆದ ಒಂದು ಬಿ ಜೆ ಪಿ ಸರ್ಕಾರ ಇದ್ದಾಗ ತಜ್ಞರ ಸಮಿತಿಯನ್ನು ರಚನೆ ಮಾಡಿ ಆ ಒಂದು ವರದಿಯನ್ನು ಕೂಡ ಸಲ್ಲಿಸಿತ್ತು. ಅದು ವಿಫಲವಾಗಿದೆ. ಅಲ್ಲಿ ನೀರಿನ ಯೋಜನೆಯನ್ನು ಮಾಡೋಕ್ಕಾಗಲ್ಲ ಅಂತೇಳಿ ಕೈ ಬಿಟ್ಟಿದಂಥ ಸಂದರ್ಭದಲ್ಲಿ ಇವತ್ತಿನ ಸರ್ಕಾರ ಅಲ್ಲಿನ ಯೋಜನೆಯನ್ನು ಬಲವಂತವಾಗಿ ಕಿತ್ಕೊಂಡು ಹೋಗೋಕ್ಕೆ ಒಂದು ಪ್ರಯತ್ನ ಮಾಡ್ತಾ ಇದೆ. ಅಲ್ಲಿನ ಸ್ಥಳೀಯ ಜಿಲ್ಲೆಗೆ ಅನ್ಯಾಯ ಆಗ್ತಾ ಇದೆ ಆ ತುಮಕೂರು ಜಿಲ್ಲೆಗೆ. ಆದ್ದರಿಂದ ಅಲ್ಲಿನ ರೈತರು ಸ್ಥಳೀಯವಾಗಿ ಹೋರಾಟಕ್ಕೆ ಹೋದರೆ ಅವ್ರ ಮೇಲೆ ಪ್ರಕರಣ ದಾಖಲಾಗ್ತದೆ. ಇದು ನ್ಯಾಯನ ಸ್ವಾಮಿ? ಈ ರಾಜ್ಯದಲ್ಲಿ ರೈತರು ಹೋರಾಟ ಮಾಡೋದೇ ತಪ್ಪ, ನಮ್ಮ ಹಕ್ಕನ್ನು ಪ್ರತಿ ಮಾಡ್ತಕ್ಕಂಥದ್ದು ನಮ್ಮದೇ ತಪ್ಪಾಗಾದ್ರೆ ಇವತ್ತು ರಾಜ್ಯದಲ್ಲಿ ಇನ್ನೂರ ಇಪ್ಪತ್ನಾಲ್ಕು ಕ್ಷೇತ್ರದಲ್ಲಿ ನೂರಕ್ಕೂ ಹೆಚ್ಚು ದರೋಡೆಕೋರರು, ಗುಂಡಗಳು, ರೇಪ್ ಕೇಸ್ ಇರ್ತಕ್ಕಂಥದ್ದು, ಇಂಥವರು ರಾಜಕಾರಣಕ್ಕೆ ಬಂದಿದ್ದಾರೆ, ಅಂಥವ್ರ ಮೇಲೆ ಮಾಡಿ ನೀವು ಪ್ರಕರಣ. ಈ ದೇಶಕ್ಕೆ ಅನ್ನ ಹಾಕುವಂಥ ರೈತನ ಮೇಲೆ, ಈ ದೇಶಕ್ಕೆ ಅನ್ನ ಬೆಳೆದು ರೈ ಅನ್ನ ಹಾಕುವಂಥ ರೈತನ ಮೇಲೆ ನೀವು ದಬ್ಬಾಳಿಕೆ ಮಾಡ್ತಕ್ಕಂಥದ್ದು ಸರಿ ಇಲ್ಲ ಅಂತ ಹೇಳಿ ನಾವು ಇವತ್ತು ನಂಜನಗೂಡಿನಲ್ಲಿ ಸಾಂಕೇತಿಕವಾಗಿ ನಮ್ಮ ತಾಲೂಕು ದಂಡಾಧಿಕಾರಿಗಳ ಮುಖಾಂತರ ಸರ್ಕಾರಕ್ಕೆ ಒತ್ತಾಯವನ್ನು ಮಾಡಿ ಒಂದು ಎಚ್ಚರಿಕೆಯನ್ನು ಕೊಡಬೇಕು ಅಂತೇಳಿ ಇವತ್ತು ನಾವು ಚಳುವಳಿಯನ್ನು ಮಾಡ್ತಾ ಇದ್ದೇವೆ ಬಂಧುಗಳೇ. ನಮ್ಮ ಹೆಸರು ಆಡ್ಯ ರವಿ, ಕರ್ನಾಟಕ ರಾಜ್ಯ ಕಬ್ಬು ಬೆಳೆಗಾರರ ರೈತ ಸಂಘ ರಾಜ್ಯ ಅಧ್ಯಕ್ಷರು.
ಈಗ ಸರ್ ಈಗ.
ನಂಜನಗೂಡಿನ ತಾಲೂಕು ಕಚೇರಿ ಮುಂದೆ ನಾವು ಚಳವಳಿ ಹಮ್ಮಿಕೊಂಡಿದ್ದೇವೆ. ಕಾರಣ ಏನಂತಂದರೆ, ಚಾಮರಾಜನಗರ ಜಿಲ್ಲೆಯ ಹೊನ್ನೂರು ಪ್ರಕಾಶ್ ಅವರು ರಾಜ್ಯ ಕಂಡಂಥ ಅತ್ಯುತ್ತಮ ಹೋರಾಟಗಾರ. ಅವರು ಪ್ರೊಫೆಸರ್ ನಂಜುಂಡಸ್ವಾಮಿ ಅವರ ಕಾಲದಿಂದ ಹೋರಾಟ ಮಾಡ್ಕೊಂಡ್ ಬಂದಿರತಕ್ಕಂಥ ಪ್ರಾಮಾಣಿಕ ವ್ಯಕ್ತಿ. ಆ ಪ್ರಾಮಾಣಿಕ ವ್ಯಕ್ತಿ ಮೇ ತಿಂಗಳು ಇಪ್ಪತ್ತೇಳನೇ ತಾರೀಕು ಜಿಲ್ಲಾಧಿಕಾರಿ ಕಚೇರಿ ಮುಂದೆ ಚಾಮುಲಲ್ಲಿ ಐಸ್ ಕ್ರೀಮ್ ಘಟಕವನ್ನು ಮಾಡಬಾರ್ದು ಅಂತೇಳಿ ಒಂದು ಹೋರಾಟವನ್ನು, ಬೃಹತ್ ಹೋರಾಟವನ್ನು ಮಾಡ್ತಿದ್ರು. ಆ ಮಾಡ್ತಿದ್ದ ಸಂದರ್ಭದಲ್ಲಿ ಮಾಧ್ಯಮದವ್ರ ಮುಂದೆ ಮುಖ್ಯಮಂತ್ರಿಗಳ ಬಗ್ಗೆ ಅವಹೇಳನಕಾರಿ ಹೇಳಿಕೆಯನ್ನು ಕೊಟ್ಟರು ಅಂತೇಳಿ ಅವ್ರ ಮೇಲೆ ಕಾಂಗ್ರೆಸ್ ಮುಖಂಡರುಗಳು ಪತ್ರಿಕಾಗೋಷ್ಠಿ ಕರೆದು ಅವ್ರ ಮೇಲೆ ಕಂಪ್ಲೇಂಟ್ ಕೊಟ್ಟು ಎಫ್ ಐ ಆರ್ ಮಾಡಿಸಿದ್ದಾರೆ. ಹಾಗಾದರೆ ಅವ್ರೇನಂದ್ರು, ರಾಜಕಾರಣಿಗಳ ಬಾಲ ಕಟ್ ಮಾಡ್ತೀವಿ, ರಾಜಕಾರಣಿಗೆ ಎಲ್ಲಿ ಬುದ್ಧಿ ಕಲಿಸ್ಬೇಕು ಅಂತೀವಿ ಅಲ್ಲಿ ಕಲಿಸ್ತೀವಿ ಅಂತ ಏನೋ ಸಾಂದರ್ಭಿಕವಾಗಿ ಕೆಲವು ಮಾತಾಡ್ತಾರೆ. ಅದು ಪ್ರಚೋದನಕಾರಿ ಹೇಳಿಕೆ ಮತ್ತು ಅವ ಅವಹೇಳನಕಾರಿ ಹೇಳಿಕೆ ಅಂತ ನೀವು ಪ್ರತಿಬಿಂಬಿಸೋದೇ ಆದರೆ.
ಈ ದಿನ ಇವತ್ತು ನಾವು ತಾಲೂಕು ದಂಡಾಧಿಕಾರಿಗಳಿಗೆ ಮನವಿ ಕೊಡುವ ಮುಖಾಂತರ ಏನಂದರೆ, ನಮ್ಮ ಹೊನ್ನೂರು ಪ್ರಕಾಶ್, ಚಾಮರಾಜನಗರ ಜಿಲ್ಲೆ ಹೊನ್ನೂರು ಪ್ರಕಾಶ್ ಅವ್ರನ್ನ ಯಾವುದೋ ಒಂದು ಘೋಷಣೆ ಕೂಗಿದ್ರು, ಯಾವುದೇ ಒಂದು ಘೋಷಣೆ ಕೂಗಿದ್ರು ಆ ಘೋಷಣೆ ವಿರುದ್ಧವಾಗಿದೆ ಅಂತ ಅವ್ರ ಮೇಲೆ ಎಫ್ ಐ ಆರ್ ಹಾಕಿದ್ದಾರಲ್ಲ, ಅದು ನಮ್ಮ ಖಂಡನೀಯ. ಯಾಕಂದರೆ ರೈತ ಇರೋದೇ ಒಂದು ಕಂಡ ಒಂದು ಯಾವುದೇ ಆದರೂ ಒಂದು ಹೋರಾಟದಲ್ಲಿ ಯಾವುದೇ ಒಂದು ವಿಚಾರದಲ್ಲಿ ಅವನು ಕೂಗೋದು ಸಹಜ. ಆದರೆ ಇವರು ಸರ್ಕಾರ ಸರ್ಕಾರದ ವಿರುದ್ಧ ಮತ್ತು ಸಿದ್ದರಾಮಯ್ಯ ವಿರುದ್ಧ ಒಂದು ಘೋಷಣೆ ಕೂಗಿದ್ದಾರೆ ಅಂತ ಒಂದು ಹೇಳಿ ಆ ಘೋಷಣೆ ಒಂದು ಅವ್ರಿಗೆ ಇಡುವಾಗಿ ಇಟ್ಕೊಂಡು ಅವ್ರ ಮೇಲೆ ಎಫ್ ಐ ಆರ್ ಹಾಕಿರೋದು ತುಂಬ ಖಂಡನೀಯ ಅಂತ ಹೇಳಿ ಅವ್ರಿಗೆ ನಾವು ಬೆಂಬಲ ಸೂಚಕ ಸಲುವಾಗಿ, ಹೊನ್ನೂರು ಪ್ರಕಾಶ್ ಅವರಿಗೆ ಬೆಂಬಲ ಸೂಚಕ ಸಲುವಾಗಿ ಮತ್ತು ಅವರಿಗೆ ನ್ಯಾಯ ಸಿಗಬೇಕಂತ ಹೋರಾಟ ಮಾಡ್ತಾ ಇದ್ದೀವಿ. ಇದನ್ನು ನಾವು ನಂಜನಗೂಡು ತಾಲೂಕು ದಂಡಾಧಿಕಾರಿಗಳಿಗೆ ಮನವಿ ಕೊಡುವ ಮುಖಾಂತರವಾಗಿ ನಾವು ಎಲ್ಲ ರೈತ ಮುಖಂಡರುಗಳು ಸೇರಿ ಈ ಮನವಿಯನ್ನು ಸಲ್ಲಿಸ್ತಾ ಇದ್ದೀವಿ. ನಮ್ಮ ಹೋರಾಟಕ್ಕೆ ಜಯ ಸಿಗಬೇಕು ಅಂತ ನಾನು ಮಾತಾಡ್ತಾ ಇದ್ದೀನಿ. ನನ್ನ ಹೆಸರು ಎಂ ಚಿಕ್ಕಸ್ವಾಮಿ ಅಂತ, ಮುದ್ದಹಳ್ಳಿ, ನಂಜನಗೂಡು ತಾಲೂಕು ರೈತ ಸಂಘದ ಮುಖಂಡರು.